Antyakshari final sutthu ಹೇಗಿತ್ತು ನೋಡ್ಕೊಂಡು ಬರೋಣ. ಹಾಯ್ ಫ್ರೆಂಡ್ಸ್, Anugraha Kitchenಗೆ ಸ್ವಾಗತ. ನಾನು ನಿಮ್ಮ usha v bhat.
ಅವರಿಗೆ ಒಂದ್ ನಿಮಿಷದಲ್ಲಿ ಆ ಸಿನಿಮಾದ ಆದಷ್ಟು ಹಾಡುಗಳು ಹೇಳಬೇಕು. ಒಂದು ಹಾಡಿಗೆ ಟೆನ್ ಪಾಯಿಂಟ್ಸ್, ಮೂರು ಹಾಡಿಗೆ ತರ್ಟಿ ಪಾಯಿಂಟ್ಸ್, ಮೂರಿಂದ ಜಾಸ್ತಿ ಹೇಳಿದ್ರು ತರ್ಟಿನೇ ಕೊಡೋದು. ಫಸ್ಟಿಗೆ ಟೀಮ್ ನಂಬರ್ ಟೂ.
ಐದು ಟೀಮು ನೇರವಾಗಿ ಆಯ್ಕೆಯಾಗಿತ್ತು. ಹಾಗೆ ನಾಲ್ಕು ಟೀಮು ಟೈ ಬ್ರೇಕರ್ ಆಗಿರೋದ್ರಿಂದ ನಾಲ್ಕು ಟೀಮಿಗೆ ಒಂದು ಅಂತ್ಯಾಕ್ಷರಿ ಇಟ್ಟು ಅದರಲ್ಲಿ ವಿನ್ನಾದ ಒಂದು ಟೀಮನ್ನು ಫೈನಲ್ಗೆ ಸೆಲೆಕ್ಟ್ ಮಾಡಿಕೊಂಡ್ರು.
ಕಾಲವನ್ನು ತಡೆಯೋರು ಯಾರೂ ಇಲ್ಲ, ಗಾಳಿಯನ್ನು ತಡೆಯೋರು ಎಲ್ಲೂ ಇಲ್ಲ. ನನ್ನಿಂದ ಕಣ ಕಣವೇ ಶಾರದೆ, ಐಯುದಿಯಲು ನಿಲ್ಲದೆ, ಪಟ ಪಟ ನಡೆಸೋ ಗಾಳಿಪಟ.
ಮೂರಾಯ್ತು, ಇವರಿಗೆ ಮೂವತ್ತು ಅಂಕಗಳು. ಟೀಮ್ ಟೂ ಮೂವತ್ತು ಅಂಕಗಳು. Next team five.
ಒಂದು ಚೀಟಿ ಹೆಕ್ಕಬೇಕು, ಅದರಲ್ಲಿ ಬಂದಿರುವ ಮೂವಿಯ ಮೂರು ಸಾಂಗನ್ನು ಅವರು ಹೇಳಬೇಕಾಗಿತ್ತು.
Babruvahana.
ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ.
Time up. ಇವರಿಗೆ ಹತ್ತು ಅಂಕಗಳು. ನೆಕ್ಸ್ಟ್ ಮುಂದಿನದು ಟೀಮ್ ಒಂಬತ್ತು. ಟೀಮ್ ಒಂಬತ್ತು, ಕವಿರತ್ನ ಕಾಳಿದಾಸ.
ಶಾರದೆ ದಯ ತೋರಿದೆ ನಿನ್ನ.
ಆಡಿಯನ್ಸ್ ಯಾರು ಹೇಳ್ತೀರಾ?
ಪ್ರಿಯತಮ ಕರುಣೆಯ ತೋರೆಯ, ಸನಿಹಕ್ಕೆ ಬಾರೆಯ, ತೀರಿಸಿ ಬಯಕೆಯ.
ಹಾ,
ವೀಣಾಮುಪಲಾಲಯಂತಿ ಮದಾಲಸಾಂ ಮಂಜುಳವ.
ಟೈಮ್ ಮುಗಿದ ಮೇಲೆ ಬಂತು. Next team number fifteen, ಅಧ್ಯಕ್ಷ.
ಇಲ್ಲ ಮೆಸೇಜ್ ಇಲ್ಲ, ಹೇರು ಬಿಟ್ಕೊಂಡು ಕೂದಲು ಹಾರಾಡಿಸ್ಕೊಂಡು.
Next team fifteen, Jeevana Chaitra.
ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ಮನೆಯನ್ನು ಸಿರಿದೇವಿಯೇ.
Correct. Team fifteen select ಆಗಿದೆ because ಅವರು ಗೂಗ್ಲಿ ನಾ ಅಂತ ಹೇಳಿದ್ರು, ಅದು ಬೇರೆ ಸಾಂಗ್. ಸೊ ಟೀಮ್ ಫಿಫ್ಟೀನ್ ನಿಮ್ಮ ಸಿಕ್ಸ್ತ್ ಟೀಮ್ ಇವತ್ತಿಗೆ. ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಿ. ಸೊ ಟೀಮ್ ಒನ್ ನಿಮ್ಮ ಕ್ಯಾಪ್ಟನ್ ಯಾರು? ನಿಮ್ಮ ಹೆಸರು ಹೇಳಿ.
Shantala Sabahit.
Shantala.
Shantala Sabahit. Doctor Kriti, group two.
Shyam Sundar team three captain. Team four Shobha Hegde team four captain. Geetha Hegde team five captain. Shailashree Mohan team six captain. So ಇವತ್ತಿನ ಅಂತ್ಯಾಕ್ಷರಿ ಸುತ್ತುಗಳು ಇವಾಗ ಶುರು ಮಾಡೋಣ. ರೌಂಡ್ ಒನ್ ಅಲ್ಲಿ ನಾವು ಹಾಡಿನ ಒಂದು ಯಾವುದಾದರೂ ಒಂದು ಭಾಗ ಪ್ಲೇ ಮಾಡ್ತೀವಿ ಆಡಿಯೋ, ಅದನ್ನು ಕೇಳಿಸ್ಕೊಂಡು ಯಾವ ಸಾಂಗ್ ಅಂತ ಅವರು ಗೆಸ್ ಮಾಡಬೇಕು. ಕ್ವಶನ್ ನೋಡೋಣ. ಟೀಮ್ ಒನ್ನಿಗೆ ಆಡಿಯೋ ಪ್ಲೇ ಮಾಡಿ.
ಹಾಡಿನ ಚರಣಗಳನ್ನು ಪ್ಲೇ ಮಾಡ್ತಾಯಿದ್ರು. ಅದರ ಪಲ್ಲವಿಯನ್ನು, ಅಂದರೆ ಹಾಡಿನ ಮೊದಲ ಸಾಲುಗಳನ್ನು ಹೇಳಬೇಕಾಗಿತ್ತು.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾನಯ್ಯ ಗೊಂಬೆ ನಾನಯ್ಯ. ತನ ತನ ನನ ತಾನ ತನ ತನು ತಾನ ತನ ತನ ತಾನ ತನ ತನ.
Correct correct answer. ಬಾಳ ಬಂಗಾರ ನೀನು correct answer, twenty points team ಒನ್ನಿಗೆ. Next team two question.
ಚೆಲುವಾಗಿ ನನ್ನ ಉಸಿರೇ, ಬೆಳಕಿನ ಹೂವನ ಹೂವಂತೆ ನೀ ಬೆಳಗಿ ಕಾಡುವೆ ಏಕಂತ, ನೋಡುವೆ ಬಾರೆ ಚೂರು ಆಚೆಗೆ, ಕನಸು ನಿಜವಾದಂತೆ ನನಸಾಗಿದೆ. ಓ
ಅಲ್ಲ, ಈ ಸಾಂಗ್ ಅಲ್ಲ. Next pass. Audience ಅಲ್ಲಿ ಯಾರಿಗಾದ್ರೂ ಗೊತ್ತಾ? ಅವ್ರ ಆಡಿಯನ್ಸ್. ಹಾ, ಹಾಡಿ, ಅಲ್ಲಿಂದನೇ ಹಾಡಿ. Very good. ಜಿಲ್ಕಾ ಜಿಲ್ಕಾ ರೇ ಜಿಲ್ಕಾ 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 ರೇ. So next question, team three.
ಪಟಾಕಿ ಪೋರಿಯೋ ನಾಟಿ ನಾಟಿ ಚೋರಿಯೋ.
Sir, team three twenty points. Correct answer. Team four twenty points. Question team ಫೈವ್ಗೆ question ಈಗ. ಆನ್ಸರ್. ಈ team five twenty points. Next team six, sixth question. Raja ಇವರಿಗೂ ಸಹ twenty points. Next round two, same same round, second iteration. ನಿಮಗೆ ಸೆವೆಂತ್ ಕ್ವಶನ್.
ನೀನಂದ್ರೆ ಹೃದಯ ಗಾಯ.
Correct answer. ಇವರೆಲ್ಲ ತುಂಬಾ ಹುಷಾರಿದ್ದಾರೆ, ಸಾಂಗ್ ಮುಗಿಯೋ ಮುಂಚೆನೆ ಗೆಸ್ ಮಾಡ್ತಾರೆ. Next
ಮೂರ್ ಮೂರು ಬಾಕಿ. ಆಮೇಲೆ ಡಿಗ್ರೀಲಿ ಮೂರ್ ಮೂರು ಬಾಕಿ. ದಹನ ಕಾಯುತ್ತಿದ್ದ ಪರಮಾತ್ಮ ಉಸಿರಾಡು ಆಡು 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 ಅಂತಾನೆ, ಇನ್ಯಾಕೆ ಯಾಕೆ ಯಾಕೆ ಪುಣ್ಯಾತ್ಮ.
correct correct answer. Team two twenty points. Next question. Question ವಾ ಮುತ್ತಿನ ಮಾಲೆ ಚಂದವಾ. ವೆರಿ ಗುಡ್ ಟೀಮ್, ಇವರಿಗೂ ಸಹ ಟ್ವೆಂಟಿ ಪಾಯಿಂಟ್ಸ್. ಕ್ವಶನ್ಸ್ ಈಸಿ ಇದೆಯಾ ಅಥವಾ ಇವ್ರು ತುಂಬಾ ಹುಷಾರಿದ್ದಾರಾ? ಹೌದು, ಕರೆಕ್ಟ್ ಆನ್ಸರ್. ನೂರು ಜನ್ಮಕ್ಕೂ. ಇವರಿಗೂ ಸಹ ಟ್ವೆಂಟಿ ಪಾಯಿಂಟ್ಸ್. ನೆಕ್ಸ್ಟ್ ಟೀಮ್ ಫೈವಿಗೆ.
ಆಕಾಶದಿಂದ ಧರೆಗಿಳಿದ ರಂಬೆ ಇವಳೇ ಇವಳೇ ಚಂದನದ ಬೊಂಬೆ.
ನಿಮ್ಮ ಪಕ್ಕ ಎರಡು ಗೊಂಬೆಗಳು ಕೂತಿದ್ದಾರೆ. ಚಂದನದ ಅವರ ಹೆಸರು ಚಂದನ ಅಂತೆ. ಚಂದನ ಸ್ಪಂದನ ನಿಮಗೆ ಬಂದಿದ್ದು ಸೇಮ್ ಸಾಂಗ್.
ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು
ನಿಧಾನಿಸು. ಇದು ನಮಗೆ ಎಲ್ಲರಿಗೂ ಪಾಠ ಅನ್ಸುತ್ತೆ. ನಾವು ತುಂಬಾ ಓಡ್ತಾ ಇದ್ದೀವಿ ನಮ್ಮ ಜೀವನದಲ್ಲಿ, ಎಸ್ಪೆಷಲಿ ಈ ಕಾಲದಲ್ಲಿ. ಊಟ ಮಾಡ್ಲಿಕ್ಕೂ ಸಹ ಟೈಮ್ ಇಲ್ಲ, ಅದಕ್ಕೂ ಓಡ್ತೇವೆ. ನೆಕ್ಸ್ಟ್ ಈಗ Hindi songs round. First team ಬನ್ನಿಗೆ Hindi songs.
तुमसे प्यार कितना ये हम नहीं जानते, मगर जी नहीं सकते तुम्हारे बिना।
Correct answer. ಇವರಿಗೆ ಟ್ವೆಂಟಿ ಪಾಯಿಂಟ್ಸ್.
ನಿಂಬುಡ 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 ನಿಂಬುಡ, ಅರೆ ತಾಜಾ ತಾಜಾ ಚೋಟಾ ಚೋಟಾ ನಿಂಬುಡ ಲಾಯಿಯೋ.
Correct answer. ಇದು ಪಾಸ್ ಇದೆ, ಪಾಸ್ ಆದ್ರೆ ನೆಕ್ಸ್ಟ್ ಟೀಮಿಗೆ ಹೋಗುತ್ತೆ ಅಷ್ಟೇ, ಮತ್ತೆ ಆಡಿಯನ್ಸ್.
घूमर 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 वैसा घूमेरे.
ಆಡಿಯನ್ಸ್ ಅಲ್ಲಿ ಹೇಳಿದ್ರ? ಅಲ್ಲ, ಆಡಿಯನ್ಸ್ ಹೇಳಿದ್ರು ಅದು ಅವ್ರು ಏನ್ ಮಾಡ್ಲಿಕ್ಕಾಗತ್ತೆ? ಅವ್ರು ಕೇಳಿ ಅವ್ರು ಅವ್ರ ಬುದ್ಧಿ ಯೂಸ್ ಮಾಡಿ ಯೂಸ್ ಮಾಡಿದ್ದಾರೆ. ನೀ ಅವ್ರು ಏನ್ ಮಾಡಕ್ಕಾಗಲ್ಲ, ಅವ್ರಿಗೆ ಪಾಯಿಂಟ್ಸ್ ಕೊಡಿ. Next question, team four. Wrong answer, pass.
वो किसना है, वो किसना है, वो किसना है।
Correct answer. ಇವರಿಗೆ ಟೆನ್ ಪಾಯಿಂಟ್ಸ್. ಟೀಮ್ ಫೈವ್. ಈಗ ಟೀಮ್ ಫೈವ್ಗೆ ಪ್ರಶ್ನೆ.
फूलों का तारों का सबका कहना है।
Correct answer. Twenty points team five. ಎಲ್ಲರೂ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ಮಾಡ್ಬೋದು. Next team six. Pass.
झुमका गिरा रे बरेली के बाजार में, झुमका गिरा रे बरेली के बाजार।
ಕಾ ಇಲ್ಲಿ ಮುಂದೆ ಬನ್ನಿ ಬೇಕಿದ್ರೆ ನೀವು.
ನೆಕ್ಸ್ಟ್ ಸುತ್ತಿನಲ್ಲಿ ಹಾಡಿನ ದೃಶ್ಯವನ್ನು ಪ್ಲೇ ಮಾಡ್ತಾಯಿದ್ರು, ಹಾಗೆ ಆ ಹಾಡು ಯಾವುದು ಅಂತ ಕಂಡುಹಿಡಿಬೇಕಾಗಿತ್ತು.
ನೆಕ್ಸ್ಟ್ ಟೀಮು ನೋಡಿರಿ, ಪಾಸ್ ಬಂದರೆ. ಅವ್ರು ಹೇಳಿಲ್ಲ ಅಂದ್ರೆ ಆಡಿಯನ್ಸ್ ಅವ್ರು ಹೇಳ್ಬೋದು. ಇವ್ರು ಹೇಳ್ತಾರಂತೆ ಇವಾಗ, ಇವರೇ ಆಡಿಯನ್ಸ್ ಅಲ್ಲ, ಅವ್ರು ಹೇಳಿ.
ರಾಗ ತಾಳ ನಾಟ್ಯಂ ನಟರಾಜ ಸುಂದರಂ.
ಕರೆಕ್ಟ್ ಸಾಂಗ್. ಇದು ಹೊಸ ಸಿನಿಮಾದ ಅನ್ಸುತ್ತೆ. ನೆಕ್ಸ್ಟ್ ರಾ ಸೆಕೆಂಡ್ ಟೀಮಿಗೆ ರೆಡಿ ಆಗಿರಿ, ಮುಂದೆ ಬಂದು ನೋಡ್ಬೋದು. ಥರ್ಡ್ ಟೀಮು ನೋಡಿ ರೆಡಿ ಇರಿ. ಗೊತ್ತಾದ್ರೆ ಹೇಳ್ಬೋದು.
ನದೀಂ ದೀಂ ತನ
ಆನ್ಸರ್.
ನಲಿದೀಂತನ.
ಹಾಡ್ಬೋದು, ಹಾಡಿ. ನೆಕ್ಸ್ಟ್ ಟೀಮ್ ಹಾಂ twenty points. Next team three. First ಕ್ವಶನಲ್ಲಿ ಯಾರಿಗೂ ಪಾಯಿಂಟ್ಸ್ ಇಲ್ಲ. ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಹಾರೋ ಗಾಳಿಪಟ ಹಕ್ಕಿ ಅಲ್ಲ, ಆದ್ರೂ ಹಾರ್ತೈತಲ್ಲ.
Correct answer.
ಅಲ್ಲ, ಆದ್ರೂ ಕೊಂಬೈತಲ್ಲ.
ಬಾಲ
ಇದ್ರೂನು ಕೋತಿ ಅಲ್ಲ. ಪಟ ಪಟ ಹಾರೋ ಗಾಳಿಪಟ.
Correct answer. ಬಾಲ ಇಲ್ಲದೆ ಇರೋ ಕೋತಿಗಳು ತುಂಬ ಇದ್ದಾರೆ. ನೆಕ್ಸ್ಟ್ ಫೋರ್ತ್ ಕ್ವಶನ್ ಇವಾಗ ಫೋರ್ತ್ ಟೀಮ್.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ, ಬಾಸಿಂಗದಲ್ಲಿ ಕನಸಿನ ಮುತ್ತು.
ಮನಸ್ Correct answer. Next ಒಂದು ನಿಮಿಷ. ನೆಕ್ಸ್ಟ್ ಕಾಣಿಸ್ದೇ ಇದ್ರೆ ಕ್ವಶನ್ ಟೀಮ್ ಫೈವಿಗೆ ಕ್ವಶನ್.
ಕೇಳೆ ಚೆಲುವೆ.
Correct, correct answer. ನಾನು ತುಂಬ ಈಸಿ ಕ್ವಶನ್ ಇಟ್ಟಿದ್ದೀನಿ ಅಂತ ಎಲ್ಲರಿಗೂ. First last team. ರೈಲು ಯಾಕೆ ಹಿಂಗೆ ಆಡ್ತಾ? Correct answer.